ನೋಡ್ರಿ ವಿದ್ಯಾರ್ಥಿಗಳೇ, ಇವತ್ತಿಂದು ಬಿಸ್ನೆಸ್ ಸ್ಟಡಿ ವ್ಯವಹಾರ ಅಧ್ಯಯನ ವ್ಯವಹಾರ ಅಧ್ಯಯನದಲ್ಲಿ ಎಂಟು ಮಾರ್ಕ್ಸ್ದ ಒಂದು ಪ್ರಶ್ನೆ ಇವತ್ತು ಬಿಡಿಸ್ತಕ್ಕಂಥದ್ದು. ಆ ಪ್ರಶ್ನೆ ಏನನ್ನುವಾಗಿದ್ರೆ, ಬೆಲೆ ನಿರ್ಧಾರ ಎಂದರೇನು, ಬೆಲೆ ನಿರ್ ನಿರ್ಧಾರಣೆ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶಗಳನ್ನು ವಿವರಿಸಿ ಅಂತ. ಇಲ್ಲಿ ಬೆಲೆ ನಿರ್ಧಾರ ಅಂತಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಒಂದು ವಸ್ತುವಿಗೆ ಒಂದು ಬೆಲೆ ಇರುತ್ತೆ. ಯಾವುದೇ ವಸ್ತು ಇದ್ರೂ ಕೂಡ ಆ ವಸ್ತುವಿಗೆ ಒಂದು ಬೆಲೆ ಇರುತ್ತೆ. ಆ ಬೆಲೆ ಎಂದರೇನು ಅಂತ ನಿಮ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆ. ಈ ಬೆಲೆ ಎಂದರೇನು ಅಂತ ಕ ಪ್ರಶ್ನೆಗೆ ನೇರವಾಗಿ ನಾವು ಉತ್ತರ ಹೇಳೋಣ. ಒಂದು ವಸ್ತು ಅಥವಾ ಸೇವೆಯ ಬೆಲೆಯನ್ನು ನಿರ್ಧರಿಸುವ ಪ್ರಕ್ರಿಯೆ. ಇದು ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದ್ದು ಹಲವಾರು ಅಂಶಗಳಿಂದ ಪ್ರಭಾವಿತವಾಗಿರುತ್ತದೆ. ಅಂದ್ರೆ ಬೆಲೆ ಅನ್ನುವುದು ಒಂದು ಉತ್ಪನ್ನ ಅಥವಾ ಸೇವೆಯ ನಿರ್ಧರಿಸುವ ಪ್ರಕ್ರಿಯೆಯಾಗಿದೆ ಪ್ರಕ್ರಿಯೆಯಾಗಿದೆ. ಇದು ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದೆ ಅಂತಕ್ಕಂಥದ್ದು ಈ ಒಂದು ಪ್ರಭಾವ ಬೀರ್ತಕ್ಕಂಥದ್ದು. ಇಲ್ಲಿ ಬೆಲೆ ನಿರ್ ನಿರ್ಣಯ ನಿರ್ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ವಿವರಿಸಿ ಅಂತ ಇದು ಎಂಟು ಮಾರ್ಕ್ಸಿಗೆ ಬಂದಿರತಕ್ಕಂಥ ಕ್ವಶನು. ಫಸ್ಟ್ ಒನ್ ಏನ್ ಹೇಳ್ತಾ ಇದೆ ಅಂತಂದ್ರೆ ಉತ್ಪಾದನೆಯ ವೆಚ್ಚ. ಈ ಉತ್ಪಾದನೆ ವೆಚ್ಚ ಅಂತಂದ್ರೆ ಉತ್ಪನ್ನವನ್ನು ತಯಾರಿಸಲು ಹಲವಾರು ಸೇವೆಗಳನ್ನು ತಗಲುವ ವೆಚ್ಚವನ್ನು ನಾವು ಉತ್ಪನ್ನ ವೆಚ್ಚ ಅಂತ ಕರಿತೇವೆ. ನೋಡಿ, ಯಾವುದೋ ಒಂದು ವಸ್ತುವನ್ನು ತಯಾರು ಮಾಡೋದಕ್ಕೆ ಈ ವಸ್ತುವಿಗೆ ವೆಚ್ಚ ಮಾಡಲೇಬೇಕಾಗಿರ್ತಕ್ಕಂಥದ್ದು. ಏನು ಈ ವೆಚ್ಚ ಅಂದ ತಕ್ಷಣ, ಈಗ ಉದಾಹರಣೆಗೆ ಫ್ಯಾನ್ ಇದೆ. ಈ ಫ್ಯಾನ್ ಸಿದ್ಧ ವಸ್ತುವನ್ನು ಮಾಡಬೇಕಾದ್ರೆ ಇದಕ್ಕೆ ಕಚ್ಚಾ ವಸ್ತುಗಳನ್ನು ಬೇಕಾಗಿರ್ತಕ್ಕಂಥದ್ದು. ಆ ಕಚ್ಚಾ ವಸ್ತುಗಳಿಗೆ ಪ್ರತಿಯೊಂದು ಕಚ್ಚಾ ವಸ್ತುಗಳಿಗೆ ನಾವು ದುಡ್ಡು ಕೊಡಬೇಕಾಗುತ್ತೆ. ಆ ಎಲ್ಲ ದುಡ್ಡುಗಳನ್ನು ಒಟ್ಟಿಗೆ ಸೇರಿಸಿದಾಗ ಅದು ಉತ್ಪನ್ನ ವೆಚ್ಚ ಆಗುತ್ತೆ. ಆ ಉತ್ಪಾದನೆ ವೆಚ್ಚದಿಂದ ನಾವು ಏನಾಗ್ತಾ ಇದೆ ಅಂದ್ರೆ ಬೆಲೆ ನಿರ್ಧಾರ ಮಾಡೋದಕ್ಕೂ ಒಂದು ಅಂಶ ಅಂತಕ್ಕಂಥದ್ದು ನಾವು ಹೇಳ್ಬೋದು. ಇಲ್ಲಿ ಎರಡನೇ ಅಂಶ ಬೇಡಿಕೆ. ಈ ಬೇಡಿಕೆ ನೋಡಿ, ಉತ್ಪನ್ನ ಅಥವಾ ಸೇವೆಗೆ ಮಾರುಕಟ್ಟೆ ಯಲ್ಲಿರುವ ಬೇಡಿಕೆಯ ಪ್ರಮಾಣ ಬೆಲೆಯನ್ನು ನಿರ್ಧರಿಸುವಲ್ಲಿ ಮಹತ್ವ ಪಾತ್ರ ವಹಿಸುತ್ತದೆ. ಹೆಚ್ಚಿನ ಬೇಡಿಕೆ ಇರುವ ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆಯನ್ನು ನಿಗದಿಪಡಿಸಬಹುದು ಅಂತ. ಇಲ್ಲ ನೋಡಿ, ಉತ್ಪನ್ನ ಅಥವಾ ಸೇವೆ ಮಾರುಕಟ್ಟೆಯಲ್ಲಿರುವ ಬೇಡಿಕೆ ಪ್ರಮಾಣವು ಇಲ್ಲಿ ಯಾವುದೇ ಒಂದು ವಸ್ತುವಿಗೆ ಮಾರುಕಟ್ಟೆಯಲ್ಲಿ, ಮಾರ್ಕೆಟ್ದಲ್ಲಿ ಬೇಡಿಕೆ ಬೇಡಿಕೆ ಎಷ್ಟು ಜಾಸ್ತಿ ಇರುತ್ತೋ ಬೆಲೆನೂ ಕೂಡ ಒಂದೊಂದು ಸಂದರ್ಭದಲ್ಲಿ ಏನಾಗ್ತದೆ, ಜಾಸ್ತಿ ಆಗುತ್ತೆ. ಈ ಒಂದು ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತದೆ ಅಂತಂದ್ರೆ, ಬೆಲೆ ಜಾಸ್ತಿ ಆದಾಗ, ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗುತ್ತೆ ಕೆಲವೊಂದು ಸಂದರ್ಭದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ನಾವು ಏನಿರ್ತದೆ ಅಂದ್ರೆ ಮಾರುಕಟ್ಟೆಯಲ್ಲಿ ಈ ಎರಡನೇ ಅಂಶನೂ ಕೂಡ ಬೆಲೆ ನಿರ್ಧಾರದಲ್ಲಿ ಬೇಡಿಕೆಯ ಒಂದು ಪ್ರಭಾವ ಬೀರ್ತಕ್ಕಂಥ ಅಂಶ. ನೆಕ್ಸ್ಟ್ ಮೂರನೇ ಒಂದು ಪ್ರಭಾವ ಬೀರುವ ಅಂಶ ಸ್ಪರ್ಧೆ. ಇವತ್ತು ನೋಡಿ, ಮಾರುಕಟ್ಟೆಯಲ್ಲಿ ಪ್ರತಿಯೊಂದು ವಸ್ತುವಿಗೂ ಕೂಡ ಏನಿದೆ ಅಂತಂದ್ರೆ ಸ್ಪರ್ಧೆ ಇದೆ. ಇವತ್ತು ಒಂದು ಕಂಪ್ನಿ ಒಂದು ವಸ್ತು ತಯಾರು ಮಾಡಿದೆ ಅಂತಂದ್ರೆ ಅದ್ರ ಬದಲಾಗಿ ಇನ್ನೊಂದು ಕಂಪ್ನಿ ಇನ್ನೊಂದು ವಸ್ತು ಸೇಮ್ ಪ್ರಾಡಕ್ಟ್ ಅನ್ನು ತಯಾರು ಮಾಡ್ತಾ ಇದೆ. ಈಗ ಉದಾಹರಣೆಗೆ ನಿಮ್ಗೆ ಹೇಳ್ಬೇಕಂದ್ರೆ, ಈಗ ಸಾಬೂನ್ ಕಂಪ್ನಿಗಳಿವೆ. ಈಗ ಯಾವುದೋ ಒಂದು ಮೆಡಿಮಿಕ್ಸ್ ಕಂಪ್ನಿ ಸಾಬೂನನ್ನು ತಯಾರು ಮಾಡಿದೆ ಅಂತಂದ್ರೆ ಇನ್ನೊಂದು ಅದ್ರ ಬದಲಾಗಿ ಸಂತೂರ್ ಅಂತಕ್ಕಂಥ ಸಾಬೂನ್ ಇನ್ನೊಂದು ಕಂಪ್ನಿ ತಯಾರು ಮಾಡ್ತಾ ಇದೆ. ಹೀಗೆ ಕಂಪನಿಗಳಲ್ಲಿ ಹಲವಾರು ಸ್ಪರ್ಧೆಗಳನ್ನು ಇರುವುದನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಈ ಸ್ಪರ್ಧೆಗಳಿಂದ ಕೂಡ ಏನಾಗ್ತಾ ಇದೆ ಅಂತಂದ್ರೆ ಮಾರುಕಟ್ಟೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶ ಮೂರನೇ ಅಂಶವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಒಂದು ನಾಲ್ಕನೇ ಅಂಶ ಗ್ರಾಹಕರು. ಗ್ರಾಹಕರು ಆದ್ಯತೆಗಳು ಮತ್ತು ಕೊಳ್ಳುವಿಕೆ ಶಕ್ತಿಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಗ್ರಾಹಕರ ಆದ್ಯತೆ ಆದ್ಯತೆ ಅಂತಂದ್ರೆ ನಮ್ಮಲ್ಲಿ ಭಾರತೀಯ ಗ್ರಾಹಕರು ಯಾವ ವಸ್ತುವಿಗೆ ಹೆಚ್ಚಿಗೆ ಆದ್ಯತೆಯನ್ನು ಕೊಡ್ತಾರೋ, ಒಲವನ್ನು ತೋರಿಸ್ತಾರೋ, ಆ ಒಂದು ಒಲವಿನಿಂದ ಆ ಗ್ರ ಆ ವಸ್ತುವಿನ ಮೇಲೆ ಜಾಸ್ತಿ ಪ್ರಭಾವವನ್ನು ತೋರಿಸಿದಾಗ ಕೂಡ ಇದು ಏನಾಗ್ತದಂದ್ರೆ ಬೆಲೆ ನಿರ್ಧಾರದ ಮೇಲೆ ಪ್ರಭಾವ ಬೀರುವ ಇದು ಒಂದು ಅಂಶ. ಈ ದೇಶದಲ್ಲಿರ್ತಕ್ಕಂಥ ಗ್ರಾಹಕರು ನಾವು ಯಾವ ವಸ್ತುವನ್ನು ತಗೊಳಕ್ಕೆ ಒಲವು ತೋರಿಸ್ತಾ ಇದ್ದೇವೋ ಅದು ಕೂಡ ಒಂದು ಅಂಶವಾಗಿರ್ತಕ್ಕಂಥದ್ದು ಈ ಒಂದು ನಾಲ್ಕನೇ ಅಂಶ. ಐದನೇದು ಸರ್ಕಾರ ನಿಯಂತ್ರಿಸುವಿಕೆ.
ಯಾವುದೇ ವಸ್ತುವನ್ನು ತಯಾರು ಮಾಡುವಾಗ ಸರ್ಕಾರ ಮಧ್ಯ ಪ್ರವೇಶಿಸುತ್ತದೆ. ಈ ಕಂಪನಿ ಆಗಿರ್ಬೋದು, ಎಂಟರ್ ಫೈನಾನ್ಸ್ ಆಗಿರ್ಬೋದು ಮತ್ತು ಕಸ್ಟಮರ್ ಆಗಿರ್ಬೋದು. ಈ ಕಂಪನಿ ಏನಾದರೂ ಒಂದು ವಸ್ತು ತಯಾರು ಮಾಡೋದಕ್ಕೆ ಸರ್ಕಾರದಿಂದ ಪರವಾನಗಿ ತಗೊಳ್ಬೇಕು. ಆ ಸರ್ಕಾರದಿಂದ ಪರವಾನಗಿ ತಗೊಂಡ್ಮ್ಯಾಕ ಆ ಒಂದು ಏನ್ ಮಾಡ್ತಾ ಇದೆ ಅಂತಂತಂದ್ರೆ, ಇಲ್ಲಿ ಆ ವಸ್ತುವಿಗೆ ಕಂಟ್ರೋಲ್ ಮಾಡತಕ್ಕಂಥದ್ದು ಕೂಡ ಸರ್ಕಾರದ ಆದ್ಯತೆ ಕರ್ತವ್ಯ. ಈ ವಸ್ತು ಕಂಪ್ನಿದವರು ಅಥವಾ ಎಂಟರ್ ಫೈನಾನ್ಸ್ ಯಾವುದೋ ಒಂದು ಡಿ ಅಂತಕ್ಕಂಥ ವಸ್ತುವಿನ ಬೆಲೆ ಜಾಸ್ತಿ ಮಾಡಿದ್ರೆ ಇದಕ್ಕೆ ಏನ್ ಮಾಡ್ತದೆ, ಸರ್ಕಾರ ಕಂಟ್ರೋಲ್ ತರ್ತದೆ. ಇನ್ನೊಂದು ರೀತಿಯಲ್ಲಿ ನೇರವಾಗಿ ಅಂತರ್ ಫೈನಾನ್ಸ್ ಮೇಲೆ ಸರ್ಕಾರ ಇದು ಗ್ರಾಹಕರು ಅವರು ಪ್ರಭಾವ ತೋರಿಸುದಿಲ್ಲ. ಜನರು ಏನ್ ಮಾಡ್ತಾರೆ, ಸರ್ಕಾರದ ವಿರುದ್ಧ ಸ್ಟ್ರೈಕ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮಾರುಕಟ್ಟೆಯಲ್ಲಿ ಯಾವುದೇ ಒಂದು ವಸ್ತುವಿನ ಬೆಲೆ ಜಾಸ್ತಿ ಆಯ್ತು ಅಂತಂದ್ರೆ ಜನರು ಗ್ರಾಹಕರು ಸಹಿಸಿಕೊಳ್ಳೋದಿಲ್ಲ. ಅದು ನೇರವಾಗಿ ಅಂತರ್ ಫೈನಾನ್ಸ್ ಅಂದ್ರೆ ಉದ್ಯಮಿಗಳ ಜೊತೆಗೆ ಹೋಲಾರ್ದೇನೆ ನೇರವಾಗಿ ಸರ್ಕಾರಕ್ಕೆ ಮೊರೆ ಹೋಗ್ತಾರೆ ಜನ. ಅವಾಗ ಸರ್ಕಾರ ಮತ್ತೆ ಮಧ್ಯ ಪ್ರವೇಶಿಸುತ್ತದೆ. ಅವಾಗ ಏನಾಗ್ತದೆ, ಆ ಬೆಲೆಯನ್ನು ನಿರ್ಧಾರ ಮಾಡೋದ್ರಲ್ಲಿ ಸರ್ಕಾರ, ಉದ್ಯಮಿಗಳು ಇಬ್ರು ಕೂಡ್ಕೊಂಡು ಒಂದು ನಿರ್ಣಯಕ್ಕೆ ಬರ್ತಾರೆ. ನಿರ್ಣಯಕ್ಕೆ ಬಂದು ಆ ಅಂತಿಮ ಬೆಲೆಯನ್ನು ನಿರ್ಧಾರ ಮಾಡ್ತಾರೆ. ಈ ಎಲ್ಲ ಐದು ಅಂಶಗಳನ್ನು ಬೆಲೆ ನಿರ್ಧಾರಣೆ ಮೇಲೆ ಪ್ರಭಾವ ಬೀರುವ ಅಂಶಗಳಂತಕ್ಕಂಥದ್ದು. ನೀವು ಎಕ್ಸಾಮ್ದಲ್ಲಿ ಇಷ್ಟು ಪಾಯಿಂಟ್ಸ್ ಹಾಕಿ ಫಸ್ಟ್ ಬೆಲೆ ನಿರ್ಧಾರ ಎಂದರೇನಂತ ಬರಿಬೇಕು. ಆದ ತಕ್ಷಣ ಈ ಒಂದು ನಿರ್ಧಾರದ ಮೇಲೆ ಪ್ರಭಾವ ಬೀರುವ ಅಂಶಗಳು ಒಂದೊಂದನ್ನು ಹಾಕಿ ಅದಕ್ಕೆ ಉತ್ಪಾದನೆ ವೆಚ್ಚ ಅಂತ ಬರೆದು ಅದಕ್ಕೆ ಅಂಡರ್ಲೈನ್ ಮಾಡಿ ಅದಕ್ಕೊಂದು ವಿವರಣೆ ಮಾಡಬೇಕು. ಅದ್ರ ಜೊತೆಗೆ ಹೀಗೆ ಎಲ್ಲದಕ್ಕೆ ವಿವರಣೆ ಮಾಡಿ ನೀವು ಬರ್ದಿದ್ದೆ ಆದರೆ ಖಚಿತವಾಗಿ ಎಂಟು ಮಾರ್ಕ್ಗಳನ್ನು ಸಿಗುವ ಸಾಧ್ಯತೆಗಳಿರುತ್ತದೆ.